ಕೊಡಗನ್ನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ್ನ ಕೋಳಿ ನುಂಗಿತ್ತ, ಕೊಡಗನ್ನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ್ನ ಕೋಳಿ ನುಂಗಿತ್ತ. ಕಾಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಕಾಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾಕರದವಳ ಪಕ್ಕಲ ನುಂಗಿತ್ತ, ಕೊಡಗನ್ನ ಕೋಳಿ ನುಂಗಿತ್ತ, ಕೊಡಗನ್ನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ್ನ ಕೋಳಿ ನುಂಗಿತ್ತ. ಬುಡು ಬುಡು ಅಂತೈತಿ, ಬುಡು ಮೇಲ ಆಗತೈತಿ, ಈ ಜಾಗದಾಗ ಬಲವಿಲ್ಲ. ಕಪ್ಪಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಸುಡಗಾಡಕ್ಕ ಒಯ್ತಾರಲ್ಲ. ಬುರ್ರ್ ಬುಷ್. ನಾನು ಅಕ್ಕಿಯಿಂದ ಅನ್ನ ಮಾಡಬಲ್ಲೆ, ಟಮಾಟಿಯನ್ನು ಎಡಗೈಯಿಂದ ಹಿಚಕಬಲ್ಲೆ. ದೇವರಾಣಿ ಮಾಡಿ ಹೇಳ್ತಾನ್ರಿ ನೋಡ, ನಾ ಸ್ವಾಮಿ ಅಲ್ಲ. ಅವನವನು ಎಲ್ಲಾರು ಸಾಲ ಮಾಡ್ತಾರ ಅಂತ ಹೇಳಿ ನಾನು ಸಾಲ ಮಾಡೀನ್ರಿ. ಸಾಲಗಾರ ಇರು ಊರು ಬಿಟ್ಟು ಬ್ಯಾರೆ ಊರಾಗ ಸಹಿತ ಬಂದು ನಾನು ಹುಡುಕ್ಯಾಡಕತ್ತಾರ. ಅವನವನು ಸಾಲಗಾರ ಸಲುವಾಗಿ ಸಾಕಾಗಿ ಹೊಳೆದಂಡಿಗೆ ಸಾಯ್ಬೇಕಂತಂದು ಹೋಗಿ ಕೂತಿದ್ದೆ. ಒಬ್ಬ ಸ್ವಾಮಿ ಇತ್ರನ್ನೆಲ್ಲ ಕಳೆದಿಟ್ಟು ಶಿವ ಶಿವ ಅಂತ ನೀರ ಮುಳುಗಿದ. ನಾನು ಹರ ಹರ ಅಂತ ಹೊಡ್ಕೊಂಡ್ ಬಂದ್ಬಿಟ್ಟೆ. ಮೂರ್ ದಿವಸ ಆತ್ರಿ ಊರಾಗ ಅಡ್ಡಾಡಕತ್ತ. ಸಾಲಗಾರ ಒಬ್ರೇ ಕುಣ ಹಿಡಿಬೇಕ್ರಿ. ಏ ಬರ್ತಾರ ಅಪ್ಪಾರ ನಮಸ್ಕಾರ ಅಂತಾರ, ನೂರ ಒಂದ್ ಇಡ್ತಾರ ಹೊಕ್ಕಾರ. ಬರ್ತಾರೆ ಅಪ್ಪಾರ ಅಪ್ಪಗಳ ಅಂತಾರ, ಮುನ್ನೂರ ಒಂದ್ ಕೊಡ್ತಾರ ಹೊಕ್ಕಾರ. ಅಗದಿ ಜೀವನ ಆರಾಮ ಐತ್ರಿ. ದಿವ್ಸಕ್ಕೆ ದೋನ್ಸೆ ತೀನ್ಸೆ ಅಗದಿ ಆರಾಮ ಐತಿ. ಆದ್ರೆ ಇನ್ನೂ ಒಂದ್ ತಪ್ಪಾಗೈತ್ರಿ. ಊರಾಗ ನಮ್ಮ ದೋಸ್ತನೊಬ್ಬರು ಬಿಟ್ಟು ಬಂದನ್ರಿ. ಹತ್ತು ವರ್ಷ ಇಬ್ರು ಕೂಡ ಸಾಲಿ ಕಲ್ತೀವ್ರಿ. ಒಂದ ತಾಟ್ನ್ಯಾಗ ಉಂಡ್ ಬೇಡ ಉಂಡ್ ಬೆಳೆದ ಮಕ್ಳು ನಾವು. ಖರೆ ಮಗನ್ ಒಂದು ಐತಿ. ಏನ ಮಾಡಿದ್ರು ಫಿಫ್ಟಿ ಫಿಫ್ಟಿ ಅಂತಾರ ಮಗ. ಈ ಸದ್ದ ಹೇಳ್ಬೇಕಂದ್ರ ನಾ ಮಾಡ್ಕೊಳ್ಳೋ ಹುಡುಗಿ ಸಹಿತ ಗಂಟು ಬಿದ್ದಾನ್ರಿ. ಅದೇನು ಬಾಳೆಹಣ್ಣ್ರಿ ಆ ಮುರ್ಕೊಂಡ್ ತಿನ್ನಾಕ ಹೋಗ್ಬಿಟ್ರಿ. ಅವ್ನ ಜೀವನ ಏನ್ರಿ ಆಗಲ್ಲ, ನಂದಂತೂ ಅಗದಿ ಆರಾಮ ಐತಿ. ಹೆಂಗಾರ ನಮ್ಮ ಹುಡುಗಿ ನೀರಿಗೆ ಈ ಕಡೆ ಬರ್ತಾನ ಅಂತಿ ಸ್ವಾಮಿಗಳು ವೇಷ ಹಾಕೊಂಡ್ ಬಂದೀನಿ. ಸುಳ್ಳು ಒಂದು ಗೊಳ್ಳೊಂದ್ ಹೇಳಿ ಹುಡುಗಿ ಹೊಡ್ಕೊಂಡ್ ತೆಗೆದು ಬಿಡುದ. ಬುಡು ಬುಡು ಅಂತ ಐತಿ, ಬುಡ ಮೇಲೆ ಆಗತೈತಿ, ಈ ಜಾಗದಾಗ ಬಲವಿಲ್ಲ. ಕಪ್ಪಿಗೆ ಹಲ್ಲಿಲ್ಲ, ಕತ್ತಿಗೆ ಕೊಡಿಲ್ಲ, ಸತ್ತ ಮೇಲೆ ಸುಡಗಾಡಕ್ಕ ಒಯ್ತಾರಲ್ಲ. ಬುರ್ರ್ ಬುಷ್.
ಏನ್ರಿ ಸತ್ತ ಮೇಲೆ ಸುಡ್ಗಾಡ್ಕ್ ಹೋಯ್ತಾರ್ರಿ, ಮನೆಗಿಟ್ಟಿನ ಪೂಜೆ ಮಾಡ್ತಾರೇನ್ರಿ?
ಇಲ್ಲ ಜಗಲಿ ಮ್ಯಾಗ ಇಟ್ಟು ಪೂಜೆ ಮಾಡಿ ಬ್ಯಾಡ ನನಗೆ. ಆ
ನೀವು ಯಾರ್ರಿ, ಸ್ವಾಮಿಗಳೇನ್ರಿ?
ಇಲ್ಲ ಬಸ್ ಸ್ಟ್ಯಾಂಡ್ ಅಡ್ಡಾಡಿ ಕಣ್ಣಾನ ಹಾಳ ತೆಗ್ಯಾವ. ಹೆಂಗ್ ಕಾಣ್ಸಕತ್ತೀವಿ ನೀನು? ಸ್ವಾಮಿಗಳು ಪಕ್ಕ ದೊಡ್ಡ ಸ್ವಾಮಿ ಇದೀನ, ಬಹುಶಃ ಹೇಳ್ತೀನಿ.
ಭವಿಷ್ಯ ಹೇಳ್ತೀರೇನ್ರಿ ಸರ?
ಹಾ ಬಹುಶಃ ಹೇಳ್ತೀನಿ, ಮ್ಯಾಗಿಂದು ಕೆಳಗಿಂದು
ಮ್ಯಾಲಿಂದ ಕೆಳಗಿಂದ ಅಂದ್ರೆ ಏನ್ರಿ?
ಹಿಂದಿಂದು ಮುಂದಿಂದು ನಡಬಾರ್ಕಿಂದ ಸಹಿತ ಹೇಳ್ತೀನಿ ನಾ.
ಹಿಂದಿಂದ ಮುಂದಿಂದ ಗೊತ್ತ್ರಿ, ನಡ್ಬಾರ್ಕಂದ್ರೆ ಏನ್ರಿ?
ಹಂಗಲ್ದಾಗ ಇನ್ ಗೆರಿ ನೋಡಿ ಹೇಳ್ತೀನಿ ನಾ.
ಎಲ್ಲಿ ನೋಡಿ ಹೇಳ್ತೀರಿ?
ಹಾ
ನಮ್ದೊಂದ್ ಸ್ವಲ್ಪ ನೋಡ್ರಿ.
ಪುಗುಸೆಟ್ಟು ಸ್ವಾಮಿನ ಮಾಡಿ ನವೀನನ್ನ ದರ್ಶನ ಕೊಡ್ಬೇಕಾಗತ್ತೆ.
ಮತ್ತೇನ್ರಿ?
ದರ್ಶನ ನೋಡು, ಈ ಒಂದ್ ವಾರ ಡ್ಯೂಟಿ ಬ್ಯಾರೆದ್ರ ಹೆಚ್ಚು ಬಂದ ಒಂದ್ ಮೂರ್ ನಾಲ್ಕು ಸಾವಿರ ಇದ್ರೆ ಕೊಡು.
ಎಷ್ಟ್ರಿ? ಅಷ್ಟೇನಿಲ್ರಿ ನಮ್ಮ ಹತ್ರ, ಇಪ್ಪತ್ತು ರೂಪಾಯಿ ಅದಾವ ನೋಡ್ರಿ.
ಹತ್ತ ಇಪ್ಪತ್ತ ಇಟ್ಟ ನೋಡಿ ನೀನು ಇಲ್ಲಿ ಬಿಡವಿ ನಾಲ್ಕು ಮಲ್ರೆ ಬರ್ತಾವ. ತಾತಾವಿ ಕೈತ ಬಿಡು ಬಿಡು ಅಂತ ಐತಿ, ಬಿಡು ಮೇಲೆ ಆಗತೈತಿ, ಈ ಜಾಗದಾಗ ಬಲವಿಲ್ಲ.
ಹಿಂಗ್ಯಾಕ್ ಮಾಡ್ತೀರಿ ಸ್ವಾಮಿಗಳ?
ಅಲ್ಲ ತಿಕ್ಕಿದ್ರನ್ನ ಹೇಳ್ತಾವ.
ಏನ್ರಿ?
ಗೆರಿ ಗೆರಿ ಅವ್ ಹೆಣ್ಮಕ್ಳು ಪಾತ್ರೆ ತಿಕ್ಕಿ ತಿಕ್ಕಿ ಮಕ್ಕೊಂಡಿರ್ತಾವ ನೋಡು.
ಏನ್ರಿ ಸ್ವಾಮಿಗಳ?
ಗೆರಿ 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 ಇಲ್ಲಿ ತಿಕ್ತೀನಿ ಇಲ್ಲಿ ತಿಕ್ತೀನಿ ಹೇಳ್ತಾವು. ಗೆರಿ ಗೆರಿ ಕರೆ ಕರೆ ನಿನ್ನ ಕಿವಿ ನೋಡಿ ಕೈ ನೋಡಿ ಹೇಳ್ಬೇಕಂದ್ರ ಅವಿ ನಿನಗಿಬ್ರು ಹುಡುಗರು ಕಂಡು ಬಿದ್ದಾರ ಹೌದಲ್ಲ?
ಎಷ್ಟ್ ಕರೆಕ್ಟಾಗಿ ಹೇಳಿದ್ರಿ ಅಪ್ಪರ.
ಒಂದು ಕರೆ ಆಯ್ತು. ಹಾ, ಅದ್ರೊಳಗೆ ಯಾರು ಮದುವೆ ಆದ್ರ ಸುಖದಾಗಿರ್ತೀನಿ ಅಂತ ಚಿಂತೆ ಮಾಡಕತ್ತಿಲ್ಲ.
ಹ್ಞೂ ರೀ ಅಪ್ಪ.
ಈಚೆ ಕಡೆ ಅದನ್ನಲ್ಲ ಸಿದ್ದೆ, ಇವನು ಮದುವೆ ಆಗ್ಬೇಡ. ಇವನು ಮದುವೆ ಆದ್ರೆ ಮದುವೆ ಆದ ಮರುದಿವಸ ನೀ ರಾಂಡಿ ಮುಂಡೆ ಅಕ್ಕಿ ಅವ ಕೋಳಿ ಕಾಲ ಸಿಕ್ ಸಾತೋಕ ಸಿಕ್ಕಾಪಟ್ಟಿ ಸಾಲ ಐತಿ. ಹಾ, ಈಚೆ ಕಡೆ ಅದಾನಲ್ಲ ಶಿವಾನಂದ, ಅವನು ಮದುವೆ ಆದ್ರ ಅವಿ ನಿನ್ನ ರೊಟ್ಟಿ ಜಾರಿ ತುಪ್ಪದಾಗ ಪಡೆ ಬಾಯಿ ಕಡೆ.
ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಕಾಖಂಡಕಿ ಊರ, ನನ್ನ ಬೆಳೆಸೈತಿ ಅಗಸ್ನಳ್ಳಿ ಊರ. ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಐತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಕಾಖಂಡಕಿ ಊರ, ನನ್ನ ಬೆಳೆಸೈತಿ ಅಗಸ್ನಳ್ಳಿ ಊರ. ಎಲ್ಲ ನಾವಿ ನೀ ಇಲ್ಲಿದ್ದೀಯ, ನಾ ಎಲ್ಲಿ ನಿನ್ನ ಅನಿಲ ಉದಯ ಜಾತ್ರೆ ಕುರ್ಸಕ್ ಉದರ್ತ್ ಮಾಡಿದ್ನಿಲ್ಲ. ಹೋಲ್ ಬಿಡ, ಇವ ಯಾವ ಹೋಯಪ್ಪ.
ಏ ಹಂಗೆಲ್ಲ ಅನ್ಬಾರ್ದು, ದೊಡ್ಡ ಸ್ವಾಮಿಗಳವ್ರ.
ಹಾ, ದೊಡ್ಡ ಸ್ವಾಮಿಗಳ ಇವ್ರ,
ಇಲ್ಲ ನಿಮ್ಮ ಕೊಟ್ಟ ಸ್ವಾಮಿ ಹೇಳಿ ಸ್ವಾಮಿ ಅಂತ
ಇವ್ರ ಸ್ವಾಮಿಗಳ. ನೀ ಎಲ್ಲ ಹಿಂಸರಿ ಸ್ವಾಮಿಗಳ, ನನಗೆ ಆಶೀರ್ವಾದ ಮಾಡಲಿ.
ಇಟ್ಟು ಮಂದಿ ಅಸಹ್ಯ ಮಾಡ್ತಿ.
ಯಾಕ
ನಮ್ದು ನಾವು ಮುಟ್ಕೊಂಡ್ರೆ ಹನ್ನೊಂದ್ ಸಲ ಜಳಕ ಮಾಡ್ತೀವಿ, ಮುಟ್ಟಾಕ ಬಂದ ಮಗ ಸರಿ ಒಲೆ.
ಗಂಡಸರು ನೀವು ಮುಟ್ಟಂಗಿಲ್ಲ ಅಂದಂಗಾತ್ರಿ,
ಗಂಡಸರು ನಮಗ್ ಗಂಡು ಬಿರ್ಸತ್ತೈತಿ,
ಮತ್ತ ಹೆಂಗಸರು ಮುಟ್ಟಿರಿ
ಐಸ್ ಮುಟ್ದಂಗಾಗತ್ತೆ.
ಯಾಕಿದ್ದಂಗ ಕಾಣ್ತಾನ ಸ್ವಾಮಿ ನೀವು ಯಾಕೋ? ಅಪಾರ ನೀವೇನ್ ಮಾಡ್ತೀರಿ ಕೆಲ್ಸ?
ಬಹುಶಃ ಹೇಳ್ತೀವಿ, ಬಹುಶಃ ಮ್ಯಾಗಿಂದು ಕೆಳಗಿಂದು ಹಿಂದಿಂದು ಮುಂದಿಂದು ನಡಬಾರ್ಕಿಂದು ಸಹಿತ ಹೇಳ್ತೀನಿ ನಾನು.
ಭವಿಷ್ಯ ಹೇಳ್ತೀರಿ? ಹಾ ಹಾ. ಏ ಇವನು ಅವನು ನಡಬಾರ್ಕಿಂದ ನಾವು ಮ್ಯಾಗಿಂದ ಕಿಳಿವು, ತಳಗಿಂದ ಕಿಳಿವು, ಮುಂದಾಗೋದು ಕಿಳಿವು, ಹಿಂದಾಗೋದು ಕಿಳಿವು. ಇದ್ಯಾವ್ದಿದು ಸ್ಪೆಷಲ್ ನಡಬರಕಿಂದು?
ಅಂಗಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ ನಾನು.
ಏ ಅಂಗಲಾಗಿ ಕೆರೆ ನೋಡಿ ಹೇಳ್ತೀರಿ ಅಂದ್ರ ಅಜ್ಜ ನೀವೇನ ಮನಗಿಸ್ ನೋಡ್ತಿರೋ ಏನ್ ನಿಂದ್ರಿಸ್ ನೋಡ್ತಿರೋ?
ಇಲ್ಲ ನಿಮ್ಮ ಬಗ್ಗಿಸಿ ನೋಡ್ತೀನಿ. ಏ ಹೇಳ ನಾಳೆ ಕೇಳ್ಕೊಂಡು ಸುಮ್ಮನೆ ಬಿಡ್ಬೇಕು, ಸುಮ್ಮನೆ ತಲೆ ಬಿಡ್ಬೇಡ.
ಏ ಇಲ್ಲ ಅಜ್ಜ, ಹಂಗಾದ್ರೆ ನಂದೊಂದು ಸ್ವಲ್ಪ ಭವಿಷ್ಯ ಹೇಳ.
ಕೆಲಸ ಆಗಂಗಿಲ್ಲ, ದರ್ಶನ ಕೊಡ್ಬೇಕಾಗತ್ತ.
ಯಾಕ ದರ್ಶನ ಕೊಡ್ಬೇಕು? ದಕ್ಷಿಣ ಕೊಡ್ಬೇಕು?
ದರ್ಶನ ಹಾ ನೋಡ್, ಅಕ್ಕಿ ಒಂದ್ ಇಪ್ಪತ್ತು ಸಾವಿರ ಕೊಟ್ಟಾಗ ನೀವು ಒಂದ್ ಐದು ಸಾವಿರ ಕೊಡು.
ದಕ್ಷಿಣ ಕೊಡ್ಬೇಕಾ? ಎಷ್ಟು ಕೊಡ್ಬೇಕ್ರಿ? ಐವತ್ತು ಕೊಟ್ಟಳ ಈಕೆ?
ಇಪ್ಪತ್ತು ಸಾವಿರ. ಹಾ
ಹಾ ಹೋಗ್ಲಿ. ಏ ಅವಿ, ನೀ ದಕ್ಷಿಣ ಕೊಟ್ಟಿಯ?
ಹಾ ಕೊಟ್ಟಿ.
ಎಷ್ಟು ಇಪ್ಪತ್ತು ರೂಪಾಯಿ ಬರೀ ಜುಜುಬಿ ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ.
ಏನ ಅವಿ ಸ್ವಾಮಿಗಳದ್ರ ಕಿಮ್ಮತ್ತಿಲ್ಲ.
ಹೇಳ ಹೇಳ,
ಸ್ವಾಮಿಗಳದ್ರ ಏನ್ ತಿಳ್ಕೊಂಡಿ? ಅವನೇನು ಬಸ್ ಸ್ಟ್ಯಾಂಡ್ದಾಗ ಪೈಖಾನಿಗೆ ನೀರ್ ಹಾಕಾವ ಮಾಡಿಯ? ಏನ ತಿಪ್ಪ್ಯಾಕ ಕಾಗದ ಹರ್ಸೋ ಮಾಡಿಯ? ಏನ್ ಎತ್ತಿಗೆ ನಾಲ್ ಬಡಿಯ ಮಾಡಿಯ?
ಏನ್ ಮಾಡಕತ್ತಿ?
ನಿಮ್ ಬಗ್ಗೆ ಹೇಳಕತ್ತನ್ರಿ.
ಸಾಕಿ.
ಸಾಕ ಇದು ಸಾಕ್ರಿ. ಆಕೆ ನಿಮ್ಗೆ ಹತ್ತು ರೂಪಾಯಿ ಕೊಟ್ಟು ಹೊಸ ಬಿಡಾಳ್ರಿ.
ಹಾ
ನಾ ನಿಮಗೆ ಭಾಳ ಕೆಟ್ಟ ರೊಕ್ಕ ಕೊಡ್ತಾನ, ಅಂದ್ರ ದಕ್ಷಿಣ ಕೊಡ್ತಾನ.
ಹಾ ಹಾ
ನಾ ಕೈ ಮುಚ್ಚಿ ಕೊಡ್ತಾನ, ನೀವು ಕಣ್ಣು ಮುಚ್ಚಿ ತಗೋಬೇಕ್ರಿ.
ಭಕ್ತರು ಕೊಟ್ಟಿದ್ದೆಲ್ಲ ಕಣ್ಣು ಮುಚ್ಚಿ ತಗೋತೀವಿ ನಾವು.
ಹ್ಮ್, ಮತ್ತೆ ಇಲ್ಲಿಗೆ ಎಲ್ರಿ ಪಾಲ ಕೇಳಂಗದಾರ.
ಹಾ ಹಾ ಹಲೋ ಸರ್, ಇದೇ ಸತ್ತಾಗ ಹನಿಗೆ ಬಿಡ್ಕೊಳಕ್ ಹೇಳಿದ್ದೆ.
ಆಕೆ ಎಷ್ಟು ಕೊಟ್ಟಾಳು?
ಇಪ್ಪತ್ತ ಒಂದು ಇಪ್ಪತ್ತೊಂದು
ಇದೆಷ್ಟಾತು? ಎರಡು ಕೂಡ್ರಿ ಎಷ್ಟಾತು? ಬಟಿ ಬೆಳ್ತನಕ
ಅಂದ್ರೆ ನೀನು ಮಂದಿ ಹಾಸಿಗೆಗ ಕಾಲ್ ಚಾಚು ಮಗ ಅಂದಂಗ.
ಬರೇ ಒಂದು ನೈಟಿ ಮೇಲೆ ಪೂರ್ತಿ ಸೀಸನ್ ಮುಗಿಸಿನ್ಯ.
ನಮ್ಮ ಮನೆ ಬರೋ ಸುಮಾರ ಬಾಬಾ ಬುಡು ಬುಡು ಅಂತ ಐತಿ, ಬಿಡು ಮೇಲೆ ಆಗ್ತೈತಿ, ಈ ಜಾಗದಾಗ ಬಲವಿಲ್ಲ. ಅಲ್ಯಾಕ ಹೋದ್ರಿ?
ಆ ಜಾಗದಾಗ ಬಲ ಇಲ್ಲ, ನಿನ್ನ ತಿಂಡಿದ್ರೆ ಇಲ್ಲಿ ಬಾ.
ನಿಮ್ಮವ್ರು ನೀವು ಹೋಗಿ ಬಬಲೇಶ್ವರ ಬಸ್ ಸ್ಟ್ಯಾಂಡ್ದಾಗ ಪಟ್ಟಿ ನಿಂತರು ಬಲ ಸಿಗಂಗಿಲ್ಲ ತುಂಬಾ.
ಹೇಳ.
ಕರೆ ಕರೆ ಹೇಳ್ಬೇಕಂದ್ರ ತಮ್ಮ, ನೀವೊಂದು ಹುಡುಗಿನ ಇಷ್ಟಪಟ್ಟು ಹೌದಲ್ಲ?
ಏ ಅಜ್ಜ, ಏ ಅಜ್ಜ, ಎಂಟು ಕೆಟ್ಟ ಕರೆಕ್ಟ್ ಹೇಳಿದ ಅಜ್ಜ. ಕರೆಕ್ಟ್ ಕರೆಕ್ಟ್.
ಆಕಿನ ಮದ್ವೆ ಆಗ್ಬೇಕಂತ ಆಸೆ ಪಟ್ಟಿ ಹೌದಲ್ಲ?
ಏ ಕರೆಕ್ಟ್ ಕರೆಕ್ಟ್ ಅಜ್ಜ. ಅಜ್ಜ ಬ್ಯಾರೆ ಯಾರೋ ಅಲ್ಲ, ಇದನ್ನ ತಿಂಡಿ ಪೀಸ್ ಆಗೈತಿ.
ಕೈ ತೆಗಿಲೆ ಸಾಮೂಳ ಮುಂದೆ ಹಂಗೆಲ್ಲ ಕೈ ಹಾಕ್ಬಾರ್ದು.
ಯಾಕ? ಏ ಇಲ್ಲ ಬಡಕ ನಡೀತಿದ್ದ.
ಕೈ ತೆಗಿಲೆ, ಏ ಕೈ ತೆಗಿಲೆ ಕೊಸಲಿಕ್ಕೆ.
ಏ ಇಲ್ಲ ಅಜ್ಜ, ಅಪ್ಪಗಳ ಬಾಯಾಗ ಬೋಸಡಿಕೆ ಅವ.
ಯಾಕೆ ಅಪ್ಪಗಳು ಮನುಷ್ಯ ಹುಟ್ಟಿಲ್ಲ?
ಹಾ,
ಅಪ್ಪಗಳು ಅನ್ನ ತಿನ್ನಂಗಿಲ್ಲ. ಭಕ್ತ ಇದು ಬೈಗಳಲ್ಲ, ಸಂಸ್ಕೃತ.
ಮತ್ತೇನಪ್ಪ ಇದೆ ಸಂಸ್ಕೃತ?
ನಮ್ಮ ಮಠದ ಮಂತ್ರದ ಜಟಾನು ಊಟ
ಯಪ್ಪ ನಿನ್ ಗೂಟು.
ಹಂಗೆಲ್ಲ ಕೈ ಹಾಕ್ ಬರ್ತೈತಿ.
ಏ ಆದ್ರ ಅಜ್ಜ ಹುಡುಗಿ ಚಂದಿಲ್ಲ, ಜೋಡಿ ಪಕ್ಕ ಐತೆ.
ಕೈ ತೆಗಿಲೆ, ಗುಣ ಗುಣ ಕೊಡಂಗಿಲ್ಲ, ಮುಖ ಮುಖ ಹೊಂದಂಗಿಲ್ಲ. ಆಕಿದ್ ಮೂರ್ ಆಗತ್ತೆ, ನಿಂದ ಆರ್ ಆಗತ್ತೆ. ಕೈ ತೆಗಿಲೆ.
ಏ ಇವನು ಆಕಿದ ಎಷ್ಟಾಗೈತಿ?
ಮೂರ ಆರ.
ನಂದು ಅದನ್ನ ಉಲ್ಟಾ ಮಾಡ, ನಂದ ಮೂರ್ ಮಾಡು, ಆಕಿದ ಆರು ಮಾಡ.
ಏನ್ ನನಗೆ ಓಜಿ ಮಾಡ್ಕೊಂಡು ಮಾಡಿ ಇಲ್ಲಿ ಹಂಗ?
ಅದೇನು ಗೊತ್ತಿಲ್ಲ. ಇಪ್ಪತ್ತೊಂದು ರೂಪಾಯಿ ದಕ್ಷಿಣ ಇಟ್ಟಿಲ್ಲ, ತೊಡೆ ಆತ ನಮ್ಮ ಮಗನ.
ಏ ಹಂಗೆಲ್ಲ ಮಾಡ್ಬಾ, ಕೈ ತೆಗಿಲೆ.
ಏ ಆದ್ರ ಯಾಕ
ಅದೇ ಸರಿಲೇ ಕೈ ತೆಗಿ. ಏ ಕೈ ತೆಗಿಲೆ, ಬಿದ್ದಿರ್ ಬಿಡ್ಲಿಕ್ಕೆ
ಪಿದ್ರಿ ಪಿಲ್ಲಿಗೆ ಹಬ್ಬಗಳ ಮತ್ತೆ ಹೊಳ್ಳಿ ಪಿದ್ರಿ ಪಿಲ್ಲಿಗೆ ಮತ್ತೇನಿದೆ?
ಇದು ಅಲ್ಲ, ನಮ್ಮ ಮಠದ ಮಂತ್ರದ ಜಟಾನು.
ಹಾ ಅಲ್ಲ, ನಮ್ಮ ಊರಾಗ ಪಿದ್ರಿ ಪಿಲ್ಲಿ ಮಗ ನಾವ್ ಅಂದ್ರೆ ಶಿವ ನಮ್ಮ ದೋಸ್ತ ಒಬ್ಬನ.
Om single bedroom double bedroom, A C ಇರ್ಲಿಕ್ಕೂ ನಡಿತೈತಿ, ಫ್ಯಾನ್ ಬೇಕು.
ಅಲ್ಲಿ ಸ್ಟುಡಿಯೋದಾಗ ಕುಂಡು ಸ್ಟುಡಿಯೋದಾಗ ಮಗನ ಎ ಸಿಲಿಗೆ ಫ್ಯಾನ್ ನಡೀತಿಕತ್ತ ಮಗನ. ಆದ್ರೂ ಆಚಾರ ನಾನು ನಿಮ್ನ ಎಲ್ಲೇ ಬಹಳ ಸಮೀಪದಿಂದ ನೋಡಿನಲ್ರಿ.
ಬೆಳಿಗ್ಗೆ ಐದೂವರೆ ಟಿವಿಯಲ್ಲಿ ನೋಡಿರ್ಬೋದು ಭಕ್ತ.
ಅಲ್ಲಿ ಶೇಂಗಾ ಹಾಕ್ಲಕ್ ಹೋಗ್ತೀರನ?
ನಾ ಬೆಳಗ್ಗೆ ಕೀರ್ತನವನ್ನೇ ಹೇಳ್ತೀನಿ.
ಕೀರ್ತನ ಹೇಳ್ತೀರಿ ನೀವು? ಏ ಅಜ್ಜ, ನೀವು ಇಷ್ಟು ದಿವಸ ಎಲ್ಲಿದ್ರಿ?
ಕಪ್ಪತ್ತು ಗುಡದಾಗ ಕಪ್ಪತ್ತು ಗುಡದಾಗ ಎಪ್ಪತ್ತು ವರ್ಷ ತಪ್ಪಲ ತಿಂದ ಕಪ್ಪಿ ಮೇಲೆ ಸೂಜಿ ಇಟ್ಟು ಸೂಜಿ ಮ್ಯಾಗ ಗಜ ಗಜಗ ಇಟ್ಟು ಗಜಮನಿಂದ ತಪಸ್ಸು ಮಾಡಿದ ಸ್ವಾಮಿನ.
ಅಲ್ಲೇನ್ ಮಾಡ್ತಿದ್ರಿ? ಹಾ. ಅವ ಅವ ಅವ. ಅಜ್ಜ, ಅದು ಸೂಜಿ ಏನಂದಿರ್ಬೇಕು, ಗದಗ ಏನಂದಿರ್ಬೇಕು, ಕಪ್ಪು ಏನಂದಿರ್ಬೇಕು?
ಹಾ, ಎಪ್ಪತ್ತು ವರ್ಷ ಹಿಂಗೆ ನಿಂತಿಲ್ಲ, ನನ್ನ ಗತಿ ಏನಾಗಿರ್ಬಾರ್ದು ವಿಚಾರ ಮಾಡಿ ಏನು.
ಹೌದು ಹೌದು ಅಜ್ಜ, ಆದ್ರೂ ನಾನು ನಿನ್ನ ಬಹಳ ಸಮೀಪದಿಂದ ನೋಡಿಲ್ಲ.
ಇಲ್ಲ
ಅಜ್ಜ, ಒಂದ್ ಸೆಲ್ಫಿ ಹೊಡ್ಕೊಂಡು ಬಲ್ಲ.
ಬೇಡ ಬೇಡ, ನನ್ನ ಫೋಟೋ ನಿನ್ ಫೋನ್ ಮೂಡಂಗಿಲ್ಲ.
ಯಾಕ? ಏ ಬಾರ್ಲಿ ಅಜ್ಜ.
ಏ ಬ್ಯಾಡ
ಶಿವೆ
ಫೋನ ಹಿಡಿದ ಬಿಟ್ಟೆ ಮಗನ.
ಹಾ, ಮತ್ತ ಕೇಳ್ತೀರ? ಏ, ಈಗಿನ ನಾನ ಮದುವೆ ಮಾಡ್ಕೊಳವ.
ಏ ಈಕಿ ನೋಡ್ಲಿ, ಜರ್ಸಿ ಹಾಕಿ ನಿಂತ ಸುಮ್ಮನೆ ನಿಂತಾರಲ್ಲ.
ಹಾ, ಹಂಗ ನಿಂತಾಳಕಿ.
ನಾ ಮದುವೆ ಆಗವಲೆ.
ನಾ ಮದುವೆ ಆಗವ.
ಏ ಈಕಿ ನಾ ಮದುವೆ ಆಗವ ಸಲ್ಲೇ.
ನಾ ಮದುವೆ ಸಲೇ.
ನಾ ಯಾರ್ಲೆ?
ನಾ ಯಾರ್ಲಿ?
ನಾ ದೊಡ್ಡ ಮಿಂಡ್ರಿ ಮಗ ಇಲ್ಲ, ನಾ ಮದುವೆ ಆಗವ.
ನಾ ಸಣ್ಣ ಮಿಂಟ್ರಿ ಮ್ಯಾಗ ಅಲ್ಲ, ನಾ ಮದುವೆ ಆಗವ.
ಒಂದ್ ಕೆಲಸ ಮಾಡವ್ರೆ, ಈಕಿನ ಒಂದ್ ಮೂರ್ ತಿಂಗಳ ನಾ ಮದುವೆ, ಈಕಿನ ಒಂದ್ ಆರ್ ತಿಂಗಳ.
ಏನ್ ಮಾಡೋನು ಅಂದ್ರ ಮಗನ ನೀ ಲೋಡ್ ಮಾಡಿ ಕಳ್ಸವ, ನಾ ಅನ್ಲೋಡ್ ಮಾಡಿ ಕಳಿಸ್ತೇನೆ. ಏ ಎಲ್ಲೇ ಒಳ್ಳೆ ಬೇಕಾಗಿಲ್ಲ. ಇನ್ನೊಂದು ಮಾಡೋನು, ಈಗ ನಿಂಗೆ ಉದ್ದಕ ಹೇಳೋನು, ಆಚೆ ಕಡೆ ನಿನಗ, ಈಚೆ ಕಡೆ ನನಗ್ಲೇ.
ಏನ್ ಮಾಡ ಅದೇನು ಉಪ್ಪಿನಕಾಯಿ ಮಾಡಿ ಅಂತ ಚೀಪಾತ ಯಾರಿಗ ಹಿಂಗ ಬೇಡ.
ಹಾ, ಮತ್ತೆ ಹೆಂಗ್ ಮಾಡು?
ಈಕಿನ ಅಡ್ಡ ಸೀಳು.
ಆಟ.
ಹಾ, ಮ್ಯಾಗಿನ ನೀ ತಗೋ, ಕೆಳಗಿನ ನಾನು ಕೊಡು.
ಹಾ ಹಾ, ಗುಡ್ಡ ಗಾಡ್ ನನಗ್ ಬಿಟ್ಟು ತಾ ಮಗ ನೀರಾವರಿ ಹೊಡ್ಕೊಳ್ಳ ನೀವು ಬೇಕಾಗಿಲ್ಲ ದೋಸ್ತ.
ಹಂಗ
ಇನ್ನೊಂದು ಸ್ವಲ್ಪ ಬೇರೆ ಏನ್ ಹೇಳ.
ಬೇರೆ.
ಹಾ,
ಈಕಿನ ಇಬ್ರು ಕುಡಿಸಿ ಮದುವೆ ಆಗುಲ್ಲ.
ಇಬ್ರು ಕುರ್ಸಿ ಮದಿ ಮಗನು ಎರಡು ತಾಳಿ ಕಟ್ಟನು.
ಯಾರ ತಾಳಿ ಕಟ್ಟೋಣ? ಹಿಂಗ್ ಹೊಳಿದ್ರೆ ನಿನ್ ತಾಯಿ ಬೀಳ್ಬೇಕು, ಹಿಂಗ್ ಹೊಳಿದ್ರೆ ನನ್ ತಾಯಿ ಬೀಳ್ಬೇಕು.
ಎರಡು ಕಡೆ ನನ್ನ ತಾಳಿ ಬಿತ್ತಂದ್ರ
ದೂಸ್ಗೆ ಅನ್ನೋದು.
ಮತ್ತೇನ್ ಮಾಡು?
ಈಕಿನ ಅಲ್ಲಿ ಹೊಲ್ದಾಗ ಒಂದ್ ಸಡ್ಡ ಐತಿ, ನಮ್ಮ ಪತ್ರ ಸಡ್ಡ, ಅಲ್ಲಿ ಹೋಗಿ ಇಡು ನಾವು.
ಹಾ, ಇಡುನು.
ಇಬ್ರು ಸೇಮ್ ಒಂದ್ ಎರಡ್ ಸಲ ಚಪ್ಪಲ್ ಹೊಲ್ಸು, ಸೇಮ್ ಕಲರ್.
ಸೇಮ್ ಕಲರ್ ಚಪ್ಪಲ್ ಹೊಲ್ಸುನು.
ಹಾ, ನನ್ನ ಚಪ್ಪಲ್ ಮನೆ ಆಗಿದ್ದಾಗ ನೀ ಬರಬೇಡ, ನಿನ್ ಚಪ್ಪಲ್ ಇದ್ದಾಗ ನಾ ಬರಂಗಿಲ್ಲ.
ಹಾ, ಮುಂದೆ
ಅದೇ ಸೇಮ್ ಚಪ್ಪಲ್ ಮೂರನೇದಾಗ ಹಾಕೊಂಡ್ ಬಂದ್ರ ಅವಾಗೇನ್ ಮಾಡ್ತೀರಿ?
ಅವನೊಬ್ಬ ನಮ್ಮ ಬ್ರದರ್ ಅಂತ ತಿಳ್ಕೊಂಡ್ಬಿಡುದು. ಈಗ ದೋಚಾಲ್ ಇದೆಯಾ, ಆಮೇಲೆ ತ್ರೀಚಾಲ್ ಅಕ್ಕಿ ಹೆಂಗ ಮಂದಿ ಬರ್ತಾರಲ್ಲ ಹಂಗ ಚಾಲಿ ಹಚ್ಕೋತ ಹೋಗ್ಬಿಡುದು.
ಏ ಆಕೆ ಬಾಳ ಮಾತಾಡ್ತಾಳೆ, ಏನಿಲ್ಲ.
ತಗೋ ತಗೋ ತಗೋ.
ಒಯ್ ಒಂದ್ ನನ್ನ ನನ್ನ ಒಂದು ಆರು ತಿಂಗಳು ವಯಸ್ಸು ಸೀಸನ್ ಮುಗಿಸ್ ಹೋಗ.
ಬಾಲೆ ಹೋಗುನ್ ಬಾ. ನನಗೇನೋ ಗೊತ್ತಾಗಲಿಲ್ಲ, ಮೆತ್ತ ಗೊತ್ತಿಲ್ಲ, ಬಿರುಸು ಗೊತ್ತಿಲ್ಲ.
ಹೈಟ್ರ ಚೆಕ್ ಮಾಡ್ಬೇಕಿಲ್ಲ.
ಅದೇ ಬಿಡ್ಲೆ, ಆಕೆ ಹಂಗ ಉಕ್ಕಳಿಸಿ ಹೋಗ್ಬಿಡ್ತಾವ.
ಹಾ ಹಂಗ ಅವ್ರು ಹೆಂಗ ಆಗ್ತೈತ್ರಿ?
ಇದೇನೆ ನೀನು ಅವತಾರ ಸೇಮ್ ಸ್ವಾಮೀಜಿಗೆ ಜನ ಕಾಣ್ಸಾಕತ್ತಿ.
ಸಿದ್ಧ ಸಿಕ್ಕಾಪಟ್ಟಿ ಸಾಲ ಆಗಿತ್ತಲ್ಲೇ ನಮ್ದು.
ಹಾ ನಿಂದು
ಹ್ಮ್ ಸಾಯ್ಬೇಕಂತಂದು ಸಾಲಗಾರ ಕಾಟಕ್ಕೆ ಸಾಯ್ಬೇಕಂತಂದು ಹೊಳೆದಂಡಿ ಹೋಗಿ ಕುಂತಿದ್ದೆ.
ಹಾ
ಒಬ್ಬ ಸ್ವಾಮಿ ಇದ್ದವ್ರನ್ನೆಲ್ಲ ಕಳೆದಿಟ್ಟು ಶಿವ ಶಿವ ಅಂತ ನೀರ ಮುಳುಗಿದ ಹರ ಹರ ಅಂತ ಹೊಡ್ಕೊಂಡ್ ಬಂದ್ಬಿಟ್ಟಿದ್ದೆ.
ಹಾ ಹಾ
ಊರಾಗ ಒಬ್ಬರೇ ಕುಣ ಇಡ್ಬೇಕ್ರಿ ನಾನು.
ಹಾ
ಅಗದಿ ತಿಂಡಿಲಿ ಆರಾಮೈತಿ ಜೀವನ ನಂದು.
ಹಾ
ದಿವ್ಸಕ್ಕೆ ದೋನ್ಸೆ ತೀನ್ಸೆ ಚಾರ್ಸೆ ಆರಾಮೈತಿ ನಂದು.
ಹಾ
ಯಾಕ ನಿನಗೇನಕ್ಕ ಎಷ್ಟಾಗೈತಿ?
ನಂದು ಸಾಲ ಆಗೈತ್ಲೆ, ನಂದು ಎಪ್ಪತ್ತೈದು ಸಾವಿರ ರೂಪಾಯಿ ಆಗೈತಿ.
ಜುಜುಬಿ ಚಿಲ್ಲರ್ ಅಟ್ ಬರೀ ದಾಬಾದಾಗ ಟಿಪ್ಸ್ ಕೊಡ್ತೀನಿ ಲೇನ.
ಆ ಜುಜುಬಿ ಚಿಲ್ಲರ್ ಯಾವ್ದ ವೇಳೆ ನಾನು ವೇಟರ್ಕಿ ಕೆಲಸ ಅಲ್ಲೇ ಮಾಡ್ತಾನೆ.
ಬ್ಯಾಡಪ್ಪ ನೀ ಅದು.
ಹಾ
ಹಾ ನಂದೆಷ್ಟು ಆಗೈತೆ ಮಾಡಿಲ್ಲ?
ಎಷ್ಟಾಗೈತೆ ಅಂದು
ಎಂಟು ಲಕ್ಷ ಎಂಬತ್ತು ಸಾವಿರದ ಎಂಬತ್ತು ರೂಪಾಯಿ ಎಂಟು ಪೈಸೆ ಆಗೈತಿ.
ನಾವು ಇದೇ ಅಂದೆ ಮ್ಯಾಲ ಮತ್ತೆ ಎಂತ ಪೈಸೆ ಯಾಕ?
ಲೆಕ್ಕಕ್ಕೆ ಇಡ್ಬೇಕ ಅಂದ್ರ ಸಾಲ ಕೊಟ್ಟವ್ರು ಮತ್ತೆ ಕರೀಸಿ ಚಾ ಕುಡಿಸಿ ಸಾಲ ಕೊಡ್ತಾರ.
ಹಾ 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 ಲೆಕ್ಕ ಇಡ್ಬೇಕು, ದೊಡ್ಡದಲ್ಲ.
ಲೆಕ್ಕ ಇಡ್ಬೇಕ. ಸಾಲ ಮಾಡೋ ದೊಡ್ಡದಲ್ಲಿ ಸಾಲ ತೀರ್ಸೋದಾಗ್ಲಿಕ್ಕೆ ಸಾಲ ಯಾಕೆ ಮಾಡ್ಬೇಕು?
ಯಾಕೆ ಬರ್ಬೇಕು
ಹ್ಮ್ ಮತ್ತೆ ನೀನ್ ಸಾಲ ಯಾಕೆ?
ಮತ್ತೆ? ನನ್ ಸಾಲ ಯಾಕತ್ತ ಬಾಯಾಗ ಬೂಟಿಗೆ ಬಿಡ್ತೀರಿ ಮಗನ.
ಹ
ಯಾಕೆ ಸಾಲ ಬರ್ತ? ನೀನೆಲ್ಲ ಮಗನ ಅವತ್ತು ಓಶಿ ನಂಬರ್ ಹೇಳ್ತಿ, ನಾ ಜೀರೋ ಒಂದು ಅಡಿನ ಇದ್ದಿದ್ದ ಮನಿ ಹೊಲ ಎಲ್ಲ ಮಾರಿ ಹೆಚ್ಚಿರು, ಆ ನಂಬರ್ ಆಗ್ಲಿಲ್ಲ.
ನಾ ಹೇಳಿದ ಯಾವ ಉಪಯೋಗ ಯಾವ ಅಡಿಗೆ?
ನಾ ರವಿವಾರ ದಿನ
ಹಾ ಕಾಕನ್ ಕೇಳಿ ಆಡ್ಬೇಕಿಲ್ಲ, ರವಿವಾರ ಸೂಟಿ ಇತ್ತಂತ ನೋಡ.
ಸಿಗ್ಲಿಲ್ಲ ನನಗ ಅವತ್ತವ.
ಹಾ ಹೊಲ ಮನಿ ಮಾರಿ ಆಡೋರಿಗೆಲ್ಲ ರವಿವಾರ ಪಾಡ್ರಿ ಇದಾರ.
ಸಿಕ್ಕಿದ್ದಂದ್ರ ಬರ್ತಾನೆ.
ಹಾ ಹೋಲ್ ಬಿಡ್ಲೆ, ನಾನಂತೂ ಆರಾಮೈತೀನಿ, ಇಲ್ಲೇ ಶೆಟ್ಟಿನ ಹೋಗ್ತೀನಿ.
ಹ್ಮ್ ಏ ಮಾಡ್ಲಿ ನಾನು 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 ಒಬ್ಬನ ಕರ್ಕೊಂಡು ಹೋಗ್ಬಿಡು, ಊರ್ ಬಿಟ್ಟು ಹೋಗ್ಬಿಡು.
ಯಾಕ ನೀನು ಜೋಡಿ ಬರ್ತೀಯ ಸಿದ್ಧ?
ಬರ್ತಾನೆ.
ನಾ ಈ ಡ್ರೆಸ್ ಮೇಲೆ ಹೆಂಗ್ ಕಾಣಕತ್ತೀನಿ?
ಹಾ ಅದ ಹೇಳಿ ಇಪ್ಪತ್ತು ಸಲ ಹೇಳಿ ಸ್ವಾಮೀಜಿಗೆ ಅಂತ ಹೇಳಿ.
ಹೌದಾ?
ಹಾ ಹೋಗುನು.
ಬಬಲೇಶ್ವರಕ್ಕೆ ಹೋಗುನು. ಇಂಥವು ನಿನಗೊಂದ್ ಸಟ್ ಅರ್ಬಿ ಕೊಡಿಸ್ತೀನಿ.
ಹಾ ಹಾ
ನೀನು ನಾಪ ಊರಾಗ ಯಾವ್ರೇ ಹಾಳು ಬಿದ್ದ ಮನಿ ಇರ್ಕ ಮಠಾರೇ ಇರ್ತಾವ, ಅದಕ್ಕ ಸುಣ್ಣ ಬಣ್ಣ ಬಡದ ನಮ್ಮ ಮಠ ಮಾಡ್ಕೊಂಡ್ಬಿಡೋನು.
ಇರ್ತಾವ.
ಅವಾಗ ನಾನ ಕಳುಗುರು ಹಾಕಿ ನೀನೇನು ಸುಳ್ಳು ಖುಷಿ ಆಗ್ಬಿಡು.
ಏ ನಾ ಶಿಷ್ಯ, ಮತ್ ನನ್ನ ಕೆಲಸ ಏನ?
ಹಾ ಊರಾಗ ಅಡ್ಡಾಡಿ ಪ್ರಚಾರ ಮಾಡೋದು.
ಏನತ್ ನೋಡುದು?
ನೋಡ್ರಿ, ನಿಮ್ಮ ಊರಿಗೆ ಶ್ರೀ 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 ನೂರ ಒಂದು ಶ್ರೀ ಗುದಲೆಪ್ಪ ಮಹಾಸ್ವಾಮಿಗಳು ಆಗಮಿಸ್ಯಾರ.
ನೋಡವ್ ಆಗಮಿಸ್ಯಾರ.
ಬೇಡಿದವರು ಬೇಡಿದ್ದನ್ನ, ಕೇಳಿದವರು ಕೇಳಿದ್ದನ್ನ, ವರ ಕನ್ಯಾ ಕನ್ಯಾಪುರ ಪುತ್ರನ ಪ್ರಾಪ್ತಿ ಮಕ್ಕಳ ಫಲ ಬೇಕಾದವ್ರು ಬರ್ರಿಯಪ್ಪ ಮಠಕ್ಕ.
ಇದೆ ಇದೇ ಪುತ್ರನ ಪಾತ್ರೆ
ಇಲ್ಲ ನಿಮ್ಮ ಒಂದು ಬರ್ರಿ, ಪುತ್ರ ಪ್ರಾಪ್ತಿ ರೇ ಮಕ್ಕಳ ಫಲ.
ಯಾರು ನೀ ಮಕ್ಕಳು ಕೊಡ್ತೀಯಾ? ಯಪ್ಪ ಎಲ್ಲಿ ಕೊಡ್ತೀಯ ಮಾರಾಯ?
ಹ್ಞೂ ಬ್ಯಾಗ್ನೇ ಒಂದು ಎಂಟು ಅದಾವ, ಹಿಡಿದು ಹಿಡಿದು ಕೊಡ್ತೀನಿ.
ಮತ್ತೆ ಏನು?
ಸ್ವಾಮಿಗಳು ಅಂದ್ರೆ ಏನಿದೆ? ದೇವ್ರ ಏಜೆಂಟ್ ಇದ್ದಂಗ.
ಹಾ ಹಾ ಹಾ
ಆರಟ್ಟ ಹಿಡಿದ್ ನಮ್ ಕೆಲಸ, ಕೊಡುದು ಬಿಡುದು ಅವನ ಕೆಲಸ. ಸೋಮ ವರ್ಷ ತುಂಬುದ್ರ ಮಕ್ಕಳ ಅಂತಂದು ಸುಳ್ಳು ಸುಳ್ಳು ಹೇಳ್ಕೊ ಬೂದಿ ಪ್ರಸಾದ ಕೊಡ್ಕೋತ ಹೋಗೋಣ.
ಹಾ
ವರ್ಷ ತುಂಬುದ್ರಾಗ ಮಕ್ಕಳ ಅದು ಅವ್ರ ಭಾಗ್ಯ.
ಆಗ್ಲಿಲ್ಲ ಅಂದ್ರೆ
ಈ ಮಠ ಮುಚ್ಚುದು, ಮುಂದಿನ ಊರಿಗೆ ಜೆಂಡೆ ಏರ್ಸುದು.
ಏ ಬಾರಿ ಬಿಡ ಅಂತಿಂತ ನಮ್ಮ ಮಠ ಆತ.
ಆತ.
ನಮ್ಮ ಮಠಕ್ಕೆ ಆಯಿಗಳು ಬರ್ತಾರ, ಆಂಟಿಗಳು ಬರ್ತಾರ, ಹುಡುಗ್ಯಾರ ಬರ್ತಾರ.
ಬರ್ತಾ ಬರ್ತಾ
ಆಯಿಗಳೆಲ್ಲ ನಿನಗ, ಅಂಟಿ ಹುಡುಗ್ಯಾರ ನನಗೂ.
ಹಾ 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 ಹಾಯ್ಗಳು ಏನಪ್ಪ?
ಆಯ್ಗಳ ನಿನಗ, ಅಂಟಿ ಹುಡುಗಿಯರ ನನಗೂ.
ಹಾ, ಗುರು ಯಾರು?
ಶಿಷ್ಯ ಯಾವನೇ?
ನಾ ದೊಡ್ಡ ಮಿಂಡ್ರಿ ಮಗ ಇಲ್ಲ.
ನಾ ಸಣ್ಣ ಬಿಡ್ರಿ ಮಗ ಇಲ್ಲ.
ಇನ್ನ ಮಟನ್ ತಯಾರಿಲ್ಲ, ಈಗ ಜಗಳಾಡಕತ್ತಿ.
ಹೌದು ಕರಣ,
ಇಂದಿನಿಂದ ನಾನೇ ಕಳ್ಳಗುರು, ದೋಸ್ತಿಗೆ ದೋಸ್ತಿ.
ನಾನೇ ಸುಳ್ಳ ಶಿಷ್ಯ. ಎಲ್ಲದ್ರಾಗೂ ಫಿಫ್ಟಿ ಫಿಫ್ಟಿ.
ಎಲ್ಲದ್ರಾಗೂ ಬರಬೇಡ ಮಗನ, ನೀ ಹಾಸಿಗೆ ತಂಗಿ ತೊಗೊಂಬರೋ ಮಗನ ನೀ.
ಹಾ, ಮತ್ತೇನ್ ಮಾಡ್ಲಿ?
ಎಲ್ಲದ್ರಾಗೂ ಇಲ್ಲ, ದೋಸ್ತಿ ಅಷ್ಟ.
ಬರೀ ದೋಸ್ತಿ ಅಷ್ಟೇ. ಹಾ, ಬಾ ಹೋಗುನು.
ನಡಿ ಹೋಗುನು. ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ನನ್ನಿಂದ ನಿನ್ನ
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ. ಊರೊಂದು ಏತಕ್ಕೆ ಬೇಕು,
ಮನೆಯೊಂದು ಏತಕ್ಕೆ ಬೇಕು?
ಎದುರಲ್ಲಿ ನಮ್ಮ ಬಾಳು ಜೊತೆಯಾಗಿ ನಾವು ಬಂದರೆ
ಎದುರಲ್ಲಿ ನಿಲ್ಲೋರು ಯಾರೋ?
ಹೃದಯ ಕದಿಯುವ ಕಳ್ಳ,
ಅನ್ಯಾಯ ಒದೆಯುವ ಕುಳ್ಳ.
ಜೊತೆಯಾಗಿ ನಾವು ಬಂದರೆ ಎದುರಲ್ಲಿ ಯಾರೇ ನಿಂತರೆ
ಎದುರಲ್ಲಿ ನಿಲ್ಲೋರು ಯಾರೋ?
ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ನನ್ನಿಂದ ನಿನ್ನ
ನಿನ್ನಿಂದ ನನ್ನ.
ದೂರ ಮಾಡಲು ಎಂದೂ ಆಗಲ್ಲ.